ಜನಕ್ಕೆ ಕಿರಿಕಿರಿ ಮಾಡ್ತಾ ಇದ್ದಂಥ ವ್ಯಕ್ತಿ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಂಥ ವ್ಯಕ್ತಿಗೆ ಈಗ ಒಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಕಾರಿನ ಸೈಲೆನ್ಸರ್ ಆಲ್ಟರ್ ಮಾಡಿಸಿ ಅತಿ ಹೆಚ್ಚಿನ ಸೌಂಡ್ ಬರುವ ರೀತಿಯಲ್ಲಿ, ಶಬ್ದ ಬರುವ ರೀತಿಯಲ್ಲಿ ಶಬ್ದ ಮಾಲಿನ್ಯ ಮಾಡಿ ಓಡಾಡ್ತಾ ಇದ್ದ ಹೆಣ್ಣೂರು ಸಂಚಾರ ವಿಭಾಗದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ಕಾರನ್ನು ವಶಕ್ಕೆ ಪಡೆದು ಆ ಮಾಲೀಕನಿಗೆ ದಂಡ ಹಾಕಿರುವಂಥ ಘಟನೆ ನಡೆದಿದೆ. ಒಂದು ಲಕ್ಷದ ಹನ್ನೊಂದು ಸಾವಿರದ ಐನೂರು ರೂಪಾಯಿ ದಂಡ ಕಟ್ಟಿಸಿಕೊಂಡಿದ್ದಾರೆ ಪೊಲೀಸರು. ಅದರ ಮೂಲಕ ಮತ್ತೊಮ್ಮೆ ಈ ರೀತಿ ರೋಡಿನಲ್ಲಿ ಶೋಕಿ ಮಾಡದಂತೆ ಇಂಥ ಶೋಕಿವಾಲಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಿ, ಇದೇ ಕಾರು ರಸ್ತೆಯಲ್ಲಿ ನಿಲ್ಲಿಸಿ ಶೋಕಿ ಮಾಡಿ ಜನರ ಗಮನವನ್ನು ಸೆಳೆದು ತಾನೊಬ್ಬ ದೊಡ್ಡ ಹೀರೋ ಅನ್ನೋ ರೀತಿಯಲ್ಲಿ ಪೋಸ್ ಕೊಡುವಂಥ ವ್ಯಕ್ತಿಗಳಿಗೇನು ಕಮ್ಮಿ ಇಲ್ಲ. ಅದು ಬೈಕ್ ಆಗಲಿ, ಕಾರಾಗಲಿ, ಇನ್ನೊಂದು ಯಾವುದೇ ವಾಹನ ಆಗಲಿ. ಬಟ್ ನಿಯಮ, ಟ್ರಾಫಿಕ್ ರೂಲ್ಸ್ ಇದನ್ನು ಅಲೋ ಮಾಡೋದಿಲ್ಲ. ಆದರೂ ಕೂಡ ಶೋಕಿವಾಲಗಳಿಗೆ ಇಂಥದ್ದೆಲ್ಲ ಗಮನ ಇರೋದಿಲ್ಲ. ಬೇರೆಯವ್ರಿಗೆ ತೊಂದರೆ ಆಗುತ್ತೆ, ಈ ಶಬ್ದದಿಂದ ಡಿಸ್ಟರ್ಬ್ ಆಗುತ್ತೆ, ಪುಟ್ಟ ಮಕ್ಕಳಿದ್ರೆ ಭಯ ಪಡ್ತವೆ, ವಯಸ್ಸಾದವರಿದ್ದರೆ ಭಯ ಪಡ್ತಾರೆ, ರೋಗಿಗಳಿದ್ದರೆ ಆತಂಕಗೊಳ್ತಾರೆ, ಇಂಥದ್ದು ಯಾವುದು ಕೂಡ ಅವರ ಗಮನಕ್ಕೆ ಇರೋದಿಲ್ಲ. ಅಂಥ ಶೋಕಿವಾಲಗಳಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ವಿಧಿಸಲಾಗಿದೆ. ಹೆಣ್ಣೂರು ಸಂಚಾರ ವಿಭಾಗದ ಪೊಲೀಸ್ ಠಾಣೆಯ ಪೊಲೀಸರು ಪೊಲೀಸರು ಸೂಕ್ತ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಆ ವ್ಯಕ್ತಿಯಿಂದ ದಂಡ ವಸೂಲಿ ಮಾಡಿದ್ದಾರೆ.